जंग जंगल में लाल रंग लड़की को प्यार करना, क्वालिटी औरतों को उसे खत्म करना। ले इंस्पेक्टर सावंत, ले इंस्पेक्टर सावंत, ಒಬ್ಬ ನಿರಪರಾಧಿಯ ಕೈಗೆ ಕೊಳವನ್ನು ಹಾಕಲು ನೀನೇಕೆ? ನಿನ್ನಂತ ನೂರು ಜನ ಇನ್ಸ್ಪೆಕ್ಟರ್ಗಳು ಬಂದರೂ ಸಾಧ್ಯವಿಲ್ಲ. ಜೀವನದ ಹಂಗಿನ ತಂತೆಯನ್ನು ಅಳೆದುಕೊಂಡು ಬಂದ ಈ ಬೆಟ್ಟದ ಹುಲಿಯನ್ನು ಬಂಧಿಸುವುದು ಅಷ್ಟೊಂದು ಸುಲಭವಲ್ಲ.
ಇನ್ನು ನಾನು ದಟ್ಟ ಗುಡ್ಡಗಳಲ್ಲಿ ಬೆಳೆದಿರುವ ಗದ್ದೆ ಗೆಣಸುಗಳನ್ನು ತಿಂದು ತಿರುಗಾಡುತ್ತಿರುವ ಪರದೇಶಿ. ಅಣ್ಣ ತಮ್ಮ ಅಕ್ಕ ತಂಗಿ ಇವರೆಲ್ಲರ ಪ್ರೀತಿ ವಾತ್ಸಲ್ಯ ಕಾಣದ ಅನಾಥ ಕೂಸು. ನಾನು ಈ ಸ್ಥಿತಿಗೆ ಬರಲು ಕಾರಣ ಯಾರು ಗೊತ್ತೇ? ಅನ್ಯಾಯ, ಹಿಂಸೆ, ಅತ್ಯಾಚಾರ, ಕೊಲೆ, ದರುಡೆ, ಸುಲಿಗೆ ಇವೆಲ್ಲವನ್ನು ಮಾಡಿ ಕರ್ಮದ ಗಿಡವಾಗಿ ಎಮ್ಮರವಾಗಿ ಬೆಳೆದು ನಿಂತಿದ್ದಾನಲ್ಲ ಆ ದೇಸಾಯಿ, ಅರ್ಥಾತ್ ನನ್ನ ಅಣ್ಣ. ಲೇ ದೇಸಾಯಿ, ನನ್ನ ಸರ್ವ ಆಸ್ತಿಯನ್ನೆಲ್ಲ ನಿನ್ನ ಕೈವಶಕ್ಕೆ ಪಡೆದುಕೊಂಡು ರಾಜನಂತೆ ಮೆರೆಯುತ್ತಿರುವೆಯಲ್ಲ ಮಗನೇ, ಮೆರೆ. ಎಷ್ಟ್ ಎಷ್ಟು ದಿನ ಮೆರೆಯುತ್ತೀಯೋ ಮೆರೆ, ಒಂದಲ್ಲ ಒಂದು ದಿನ ನನ್ನ ಸರ್ವ ಆಸ್ತಿಯನ್ನೆಲ್ಲ ಮರಳಿ ನನ್ನ ಕೈವಶಕ್ಕೆ ಪಡೆದುಕೊಂಡು ಕರ್ಮದ ಗಿಡವಾಗಿ ಎಮ್ಮರವಾಗಿ ಬೆಳೆದು ನಿಂತಿರುವೆಯಲ್ಲ ಬೋಳಿ ನನ್ನ ಮಗನೇ. ಆ ಆ ನಿನ್ನ ಕರ್ಮದ ದೇಹವನ್ನು ಈ ನನ್ನ ಕೈಯಲ್ಲಿರುವ ಮಚ್ಚಿನಿಂದ ತುಂಡು ತುಂಡಾಗಿ ಕತ್ತರಿಸಿ ನಾಯಿ ನರಿಗಳಿಗೆ ಔತಣ ಮಾಡಿ ಹಾಕುವುದೇ ಈ ನಿನ್ನ ತಮ್ಮನ ಆಟ. ಎಲ್ಲಿರುವೆ ಬೋಳಿ ನನ್ನ ಮಗನೇ?
ಲೇ ಬಚ್ಚ, ಇಲ್ಲೊಂದು ಹೆಣ್ಣು ಜಿಕೆ ಚಂಗನೊಂದು ಮಂಗಮಯವಾಗಿದೆ. ನೀನು ನಿನ್ನ ಕಣ್ಣುಗಳಿಂದ ನೋಡಿದೀಯಾ?
ಲೇ ಎಂದು ಉಚ್ಚರಿಸಿದರೆ ಹಸಿದ ಹದ್ದಿನಂತೆ ಹರಿದು ತಿನ್ನುವೆ ನಿನ್ನ ನಾಲಿಗೆಯನ್ನು. ಈ ಧರ್ಮವಂತರಿಗೆ ಮೊದಲು ರೆಸ್ಪೆಕ್ಟ್ ಕೊಟ್ಟು ಮಾತನಾಡಲು ಕಲಿತುಕೋ ಬೋಳಿ ನನ್ನ ಮಗನೇ.
ಲೇ ಬಚ್ಚ, ಕರಿ ಡ್ರೆಸ್ ಧರಿಸಿಕೊಂಡು ಹಾದಿಯಲ್ಲಿ ಬಿದ್ದ ಕೋಳಿ ಆಯ್ಕೊಂಡು ತಿನ್ನುವ ಕೋಳಿ ಕಾಲನ್ನು ಕತ್ತರಿಸಿದ ಮಾತ್ರಕ್ಕೆ ನೀನೇನು ದೊಡ್ಡ ಷಂಡನೆ, ರಣಧೀರನೇ? ರಣಹಂಸವು ಆಕಾಶದಲ್ಲಿ ಹಾರಾಡಿ ಮತ್ತೆ ಈ ಭೂಮಿಗೆ ಇಳಿದು ತಿನ್ನುತ್ತದೆ. ಅದರಂತೆ ಈ ಗಟರದ ಹಂದಿಯನ್ನು ತಿಂದು ನಿನ್ನ ಹಸಿದ ಒಡಲನ್ನು ತಿ ಹಸಿದ ಒಡಲನ್ನು ತುಂಬಿಸಿಕೊಳ್ಳುತ್ತಿರುವಕಿ ನನ್ನ ಮಗನೇ. ನೀನೇ ನನಗೆ ರಿಸ್ಪೆಕ್ಟ್ ಮಾತು ಹೇಳಿಕೊಡ್ತೀಯಾ ಚೆನ್ನಾಗಿ ಮನೆ?
ಗಟಾರ ಅಂದೆ, ಗಟಾರ ಅಂದಿ ನಾನಲ್ಲ ದೇಸಾಯಿ. ನೀನು ಅನ್ಯಾಯದಿಂದ ನನ್ನ ತಂದೆಯನ್ನು ಅಂದರೆ ನನ್ನ ದೊಡ್ಡಪ್ಪನನ್ನು ಕೊಂದು ನನ್ನ ಸರ್ವ ಆಸ್ತಿಯನ್ನೆಲ್ಲ ನೀರಿನಂತೆ ನುಂಗಿ ಕುಡಿದು ಈ ಧರ್ಮದ ಸಮಾಜದ ತೆರೆಮನೆಯಲ್ಲಿ ಸಾವಿರ ಹಳ್ಳಿಯ ಸರ್ದಾರನಂತೆ ಸುಳ್ಳು ಮುಖವಾಡ ಧರಿಸಿ ಹಣದ ಅಂತಸ್ತಿನ ಅಂಬಾರಿಯ ಮೇಲೆ ಕುಳಿತು ರಾಜನಂತೆ ಮೆರೆಯುತ್ತಿರುವೆಯಲ್ಲ ಮಗನೇ, ನೀನು ಅಲಸು ಅಂದಿ. ಬಂಧು ಬಳಗದ ಸರಪಳಿಯನ್ನು ಹರಿದು ಹಾಕಿದೆಯಲ್ಲ, ನೀನು ಬೀದಿ ನಾಯಿ. ಲೇ ದೇಸಾಯಿ, ಈ ನಿನ್ನ ತಮ್ಮನ ಕೈಯಲ್ಲಿರುವ ಮಚ್ಚಿನ ಮೇಲಿದೆ ನಿನ್ನ ಸಾವಿನ ಕೊನೆಯ ಅಂಕ.
ನನ್ನ ಸಾವಿನ ಕೊನೆಯ ಅಂಕ ತಿಳಿಸುವ ತಿಳಿಗೇಡಿ ಹಾವಿಗೆ ಅಡಿಯಲ್ಲಿ ವಿಷ ಇದ್ದರೆ ಈ ದೇಸಾಯಿಗೆ ಮೈಯೆಲ್ಲ ವಿಷ ತುಂಬಿದೆ. ಶೂರ ಧೀರ ನಿಮ್ಮಪ್ಪನೇ ನನ್ನ ಕೈಯಲ್ಲಿ ಕೈಲಾಸ ಕಂಡಿರುವಾಗ ನೀನ್ ಯಾವ ಲೆಕ್ಕ ಏನಿಲ್ಲ.
ಲೇ ದೇಸಾಯಿ, ಈ ನಿನ್ನ ದೌರ್ಜನ್ಯದ ಸಂತೆಯಲ್ಲಿ ಧರ್ಮದ ಪದ ಹಾಡಿ ನೀನು ಹಣ ಕೊಟ್ಟು ಇಟ್ಟುಕೊಂಡಿರುವ ಈ ನಿನ್ನ ಸೇವಕರ ಕೈಯಿಂದಾನೆ ಆ ನಿನ್ನ ಜಮೀನ್ದಾರನೆಂಬ ಜಂಬಕ್ಕೆ ಅಂಕುಶ ಹಾಕಿ ಅದೇ ಜನರ ಕೈಯಿಂದ ಮೆಟ್ಟಿನ ಸರ ಮಾಡಿಸಿ.
ಲೇ ಹುಚ್ಚುನರೇ, ಸಿಂಹನ ಗುಹೆಯೊಳಗೆ ನೆರಿ ಬರುವುದು, ಅದರಂತೆ ಮಾವಿನ ಮರದಲ್ಲಿ ಬೇವಿನ ಹಣ್ಣು ಹುಟ್ಟುವುದೇ. ನಿನ್ನಂತ ನನ್ನಂತ ದೇಸಾಯಿ ರುಂಡವನ್ನು ಚೆಂಡಾಡಲು ನಿನ್ನಂತ ಇಲಿಯಿಂದ ಸಾಧ್ಯವೇ? ನಾನು ಶೂರ ಧೀರ ನಿಮ್ಮಪ್ಪನೇ ನನ್ನ ಕೈಯಲ್ಲಿ ಕೈಲಾಸ ಕಂಡಿರುವಾಗ ನಿನ್ನನ್ನು ಸಮಾಧಿ ಮಾಡುವುದು ನನಗೂ ನೀರು ಕುಡಿದಷ್ಟು ಸುಲಭ ಲೇ ಸಹೋದರ.
ಲೇ ದೇಸಾಯಿ, ತನಿಖರ ದರ್ಪದಲ್ಲಿ ಹೆಚ್ಚಿಗೆ ಉಚ್ಚರಿಸಿ ಮಾತನಾಡಿದರೆ ಈ ನನ್ನ ಮಚ್ಚಿನಿಂದ ಕೊಚ್ಚಿ ಹಾಕುವೆ ಆ ನಿನ್ನ ಪಾಪದ ಪಿಂಡವನ್ನು.
ಅವನ ಕೈ
ಲೇ ಹಾಜರ್ ಕತ್ತೆ, ಒಂಬತ್ತು ಹಳ್ಳಿಗೆ ಅನ್ನ ಹಾಕುವ ದನಿಯಾರಿಗೆ ಮಚ್ಚನ್ನು ಎತ್ತುವೆ ಆ ಮಗನೇ.
ಯಾರಲೇ ಯಾರಲೇ ನೀನು? ಆ ಲಫಂಗನ ಚರಿತ್ರೆಯನ್ನು ಕೇಳಿದರೆ ನಿನ್ನ ಕಾಲಿನಲ್ಲಿರುವ ಚಪ್ಪಲಿಯನ್ನು ನೀನೇ ಕಿತ್ತು ಹೊಡೆಯುತ್ತೀಯಾ ಆ ಕತ್ತೆಯ ಮಗನಿಗೆ.
ಲೇ ಸತ್ಯ, ಇವನೊಬ್ಬ ಹುಚ್ಚ. ಈ ಹುಚ್ಚನೊಂದಿಗೆ ಮಾತನಾಡುವಷ್ಟು ಟೈಮು ನನಗಿಲ್ಲ. ಸಮಯ ಸಿಕ್ಕಾಗ ಇವನನ್ನು ಸೂಟ್ ಮಾಡಿ ಬಿಸಾಕೋಣ. ಈ ಹದ್ದು ನಾಯಿ ನೆರಿಗಳಿಗೆ ನಡೆ ಹೋಗೋಣ.
ಲೇ ಮಗನೇ, ಇವತ್ತು ಉಳಿದುಕೊಂಡಿರುವೆ, ನಿನ್ನ ಹಣೆ ಬರ ಚೆನ್ನಾಗಿದೆ.
ಲೇ ದೇಸಾಯ್, ನಿನ್ನ ಹಲಕಟಗಿರಿ ಒಂದಲ್ಲ ಎರಡಲ್ಲ, ನೂರಾರು ಕೊಲೆ, ಹತ್ತಾರು ಹೆಣ್ಣು ಮಕ್ಕಳ ಮೇಲೆ ರೇ, ಸಾವಿರಾರು ಬಡವರ ಆಸ್ತಿಯನ್ನು ಲಪಡಾಯಿಸಿ ಅದೇ ಬಡವರ ಭೂಮಿಯಲ್ಲಿ ಗಣಿ ಕೆಲಸವನ್ನು ಶುರು ಮಾಡಿಸಿ ಹೊರ ರಾಜ್ಯಕ್ಕೆ ಕೋಟಿ ಗಟ್ಟಲೆ ಹಣಕ್ಕೆ ಮಾರಿಕೊಂಡು ಈ ಧರ್ಮದ ಸಮಾಜದಲ್ಲಿ ಬಿಸಿಲು ಇಲ್ಲದ ಈ ಸುತ್ತು ನಲವತ್ತು ಹಳ್ಳಿಯಲ್ಲಿ ಬಿಸಿಲು ಇಲ್ಲದ ಲಗಾಮು ಕುದುರೆಯನ್ನು ಏರಿ ರಾಜನಂತೆ ಮೆರೆಯುತ್ತಿರಲ್ಲ ರಣ ಹೇಳಿದೆ ಸರ್. ನಿನ್ನ ಸಾವಿನ ಕೊನೆಯ ಬಿಡಿಯುವಾಗ ಯಾವಾಗ ಬರ್ತದೆ ಎಂದು ಕಾಯುತ್ತಾ ಕುಳಿತುಕೊಂಡಿರುವನು ಈ ಕೇಡಿ. ಲೇ ದೇಸಾಯ್, ಈ ಧರ್ಮವಂತನ ಗುರಿ ಮುಟ್ಟಿದಾಗಲೇನೆ ಈ ಸುತ್ತ ಒಂಬತ್ತು ಹಳ್ಳಿಗೆ ಶಾಂತಿ, ಈ ನನ್ನ ರೋಷಾಗ್ನಿಗೆ ಮುಕ್ತಿ. ಅಲ್ಲಿಯವರೆಗೆ ಆ ಹಣವಂತ ದೇಸಾಯಿಗೂ ಈ ಧರ್ಮವಂತ ದೇಸಾಯಿಗೂ ನಿಲ್ಲಲಾರದು ಈ ಕ್ರಾಂತಿಯ ಯುದ್ಧ. ಇದಲೇ ಮಗನೇ, ಇದೆ ಒಂದಲ್ಲ ಒಂದು ದಿನ ಇದೆ ಮಗನೇ, ಇದೆ.
ಡೀಲಿಗೆ ಡೀಲು ಮಾಡದಿದ್ರೆ ಲೈಫಿಲ್ಲ ರೌಡಿ.